ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಸಂಪತ್, ನೀವು ನೋಡ್ತಾ ಇರೋದು sampatmedia ಚಾನಲ್. ಸಾಕಷ್ಟು ದಿನಗಳಿಂದ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಕ್ಷಮಿಸಿ. ಯಾಕೆಂದರೆ ತುಂಬಾ ಬ್ಯುಸಿ ಇರೋದ್ರಿಂದ ನನ್ನ ಶೆಡ್ಯೂಲ್ದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತೊಂದು ಸರಿ ಕ್ಷಮೆ. ಇವತ್ತಿನ ಈ ವಿಡಿಯೋ ಏನಂತ ನೋಡೋದಾದರೆ, gruhaLakshmi ಯೋಜನೆ 21ನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಹಾಗೂ gruhaLakshmi ಸಂಘದ ಬಗ್ಗೆ ಏನೋ ಒಂದು ಸೆನ್ಸೇಷನ್ ನ್ಯೂಸ್ ಆಗ್ತಾ ಇದ್ದಾರೆ, ಅದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, sampatmedia ಚಾನಲ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಸೊ gruhaLakshmi ಯೋಜನೆಯ ಫಲಾನುಭವಿಗಳಿಗೆ laxmihebbalkar ಮೇಡಮ್ ಅವರು ಒಂದು ಗುಡ್ ನ್ಯೂಸನ್ನೇ ಕೊಟ್ಟಿದ್ದಾರೆ. ಇದುವರೆಗೂ gruhaLakshmi ಯೋಜನೆ ಅಂತಂದರೆ 20 ಕಂತಿನವರೆಗೆ ನೀವು ತೆಗೆದುಕೊಂಡಿದ್ದೀರಿ. ಆಲ್ರೆಡಿ 40,000 ರೂಪಾಯಿಗಳನ್ನು ನೀವು ನಿಮ್ಮ DBT ಮುಖಾಂತರ ನಿಮ್ಮ ಖಾತೆಗೆ ಜಮಾ ಸರ್ಕಾರದವರು ಮಾಡಿದ್ದಾರೆ. ಸಾಕಷ್ಟು ಜನರು ಈ ಒಂದು ಹಣದಿಂದ ನಿಮಗೂ ಗೊತ್ತು, ಸಾಕಷ್ಟು ಉದ್ಯೋಗ ಸೃಷ್ಟಿಯಾಗಿದೆ ಹೆಣ್ಮಕ್ಕಳಿಗೆ. ಅದೇ ರೀತಿಯಿಂದ ಗೃಹಿಣಿಯರಿಗೆ ತಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರವೂ ಸಹಾಯ ಸಾಕಷ್ಟು ಆಗಿದೆ. ತಮ್ಮ ಹಲವಾರು ಸಮಸ್ಯೆಗಳನ್ನು ಈ ಒಂದು ಹಣದಿಂದ ಬಗೆಹರಿಸಿಕೊಂಡಿದ್ದಾರೆ. ಸಾಕಷ್ಟು ಜನರು ಕೂಡ ಸದುಪಯೋಗವನ್ನು ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ನೀವೇನಂತೀರಾ, ನೀವು ಎದಕ್ಕೆ ಯೂಸ್ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇವಾಗ gruhaLakshmi ಯೋಜನೆಯ ಫಲಾನುಭವಿಗಳಿಗೆ laxmihebbalkar ಮೇಡಮ್ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದು ಏನಂತಂದರೆ, ಸರ್ಕಾರದವರು ಈಗ ಆಲ್ರೆಡಿ 2 ವರ್ಷ ಕಂಪ್ಲೀಟ್ ಆಗಿದೆ gruhaLakshmi ಯೋಜನೆ ಹಣ ಕೊಡಲಿಕ್ಕೆ. ಸೊ ಇನ್ನು ಮುಂದೆ ಉಳಿತಕ್ಕಂಥ gruhaLakshmi ಯೋಜನೆ ಇನ್ನೂ 3 ವರ್ಷ ಸತತವಾಗಿ ಕೊಡ್ತಾ ಇದ್ದಾರಂತೆ. ಸೊ ಅದಕ್ಕಿಂತ ಮುಂಚೆ gruhaLakshmi ಯೋಜನೆಗೆ ಸಂಘವನ್ನು ಕಟ್ಟಲಿಕ್ಕೆ ಮುಂದಾಗಿದ್ದಾರೆ. ಅದುವೇ gruhaLakshmi sangha. ಸ್ವತಃ laxmihebbalkar ಮೇಡಮ್ ಅವರು ಏನು ಹೇಳ್ತಾರೆ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಾಕಷ್ಟು ಸಂಘಗಳಿವೆ. ಸೊ ಸ್ತ್ರೀ ಸಂಘ ಆಗಿರ್ಬೋದು, ಧರ್ಮಸ್ಥಳ ಸಂಘ ಆಗಿರ್ಬೋದು, ಸಾಕಷ್ಟು ಸಂಘಗಳಿವೆ. ಅದರಲ್ಲೂ ಕೂಡ ಒಂದು ಅದೇ ರೀತಿ ಕೆಲಸ ಮಾಡಲಿಕ್ಕೆ gruhaLakshmi sangha ಕೂಡ ಒಂದು. ಗೊತ್ತಿರುವ ಹಾಗೆ ಪ್ರತಿಯೊಂದು ತಿಂಗಳಕ್ಕೆ ವಾರಕ್ಕೆ ಇಂತಿಷ್ಟು ಹಣನ ಕೂಡಿ ನೀವು ಒಂದು ಸಂಘಕ್ಕೆ ಕಟ್ತೀರಾ, ಅದೇ ರೀತಿ ಇದು ಕೂಡ ವರ್ಕ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. gruhaLakshmi ಯೋಜನೆ ಸಂಘಕ್ಕೆ gruhaLakshmi ಸಂಘಕ್ಕೆ ವಾರ ಆಗಿರ್ಬೋದು ಅಥವಾ ತಿಂಗಳಿಗೆ ಎಷ್ಟು ಕಟ್ಟಬೇಕು, ಇದರ ಬಗ್ಗೆ ಯಾವುದೇ ರೀತಿಯಿಂದ ಕ್ಲಾರಿಟಿ ಸಿಕ್ಕಿಲ್ಲ. gruhaLakshmi ಯೋಜನೆಯ ಸಂಘ ಏನು ಇವರೇನು ಪ್ರಾರಂಭ ಮಾಡಲಿಕ್ಕೆ ಏನು ಬಯಸ್ತಾ ಇದ್ದಾರೆ, ಇದು ವಾರಕ್ಕೆ ದುಡ್ಡನ್ನು ಕಟ್ಟಬೇಕಾ, ತಿಂಗಳಿಗೆ ದುಡ್ಡನ್ನು ಕಟ್ಟಬೇಕಾ, ಇದ್ರ ಬಗ್ಗೆ ಏನು ಮಾಹಿತಿ ಇದೆ, ಯಾವುದೇ ರೀತಿಯಿಂದ ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ gruhaLakshmi ಫಲಾನುಭವಿಗಳಿಗೆ gruhaLakshmi ಸಂಘನ ದುಡ್ಡು ಕಟ್ಟುವುದಷ್ಟೇ ಹೇಳಿದ್ದಾರೆ. ಇದರಿಂದ ಯಾವುದಕ್ಕೆ ಲೋನ್ ಕೊಡ್ತಾರೆ, ಯಾವ ಒಂದು ಪ್ರೊವಿಷನ್ ಇದಕ್ಕೆ ಮಾಡಿಕೊಡ್ತಾರೆ, ಯಾವುದೇ ರೀತಿಯಿಂದ ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ gruhaLakshmi ಫಲಾನುಭವಿಗಳಿಗೆ gruhaLakshmi ಸಂಘನ ದುಡ್ಡನ್ನು ಕಟ್ಟುವುದು ಅಷ್ಟೇ ಅಲ್ಲದೆ ಇದರಿಂದ ಕೆಲವೊಂದಿಷ್ಟು ಲೋನ್ಗಳನ್ನು ಕೂಡ ಪ್ರೊವೈಡ್ ಮಾಡ್ತಾರಂತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ತುಂಬಾ ಇಂಪಾರ್ಟೆಂಟು. ಏನಂತಂದರೆ ಈ ಒಂದು ಸರ್ಕಾರದ ಒಂದು ನಡೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. ಇದರ ಜೊತೆಗೆ ಒಂದು ಇದರ ಬಗ್ಗೆ ತಿಳಿದ ತಕ್ಷಣ ಮುಂದಿನ ದಿನಗಳಲ್ಲಿ ಅಂದರೆ gruhaLakshmi ಒಂದು ಸಂಘನ ಏನಿದೆಯಲ್ಲ, ಈ ಸಂಘದ ಬಗ್ಗೆ ಏನಾದರೂ ಮಾಹಿತಿ ಬಂದರೆ ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ತಂದು ನಿಮಗೆ ವಿಡಿಯೋ ಮಾಡಿಕೊಡ್ತೇನೆ. ಕಂಪ್ಲೀಟ್ ಆದಂಥ ಗೈಡ್ಲೈನ್ಸ್ ಇನ್ನೂ ಸಿಕ್ಕಿಲ್ಲ, ಸಿಕ್ಕಿದ ತಕ್ಷಣ ವಿಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ. ಸದ್ಯಕ್ಕೆ gruhaLakshmi sanghaನ ಮಾತ್ರ ಪ್ರಾರಂಭ ಮಾಡ್ತೀನಿ ಅಂತ ಸ್ವತಃ laxmihebbalkar madam ಅವರು ತಿಳಿಸಿದ್ದಾರೆ. ಇವಾಗ ನೀವು ಹೇಳಿ, gruhaLakshmi sangha ಇದು ಪ್ರಾರಂಭ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಕಮೆಂಟ್ ಮಾಡುವುದನ್ನು ಪ್ಲೀಸ್ ಮರಿಬೇಡಿ, ಇಂಪಾರ್ಟೆಂಟ್ ಆಗಿರುತ್ತೆ. ಇದರಿಂದ ನಿಮಗೆ ಎಷ್ಟು ಪ್ರಯೋಜನ ಆಗುತ್ತೆ, ಇದರ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನ ಪ್ಲೀಸ್ ಮರಿಬೇಡಿ. ನಿಮ್ಮೆಲ್ಲರಿಗೂ ಈ ಒಪಿನಿಯನ್, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ತಿರಲ್ಲ ಕಮೆಂಟನ್ನು, ಸಾಕಷ್ಟು ಜನ ಇದನ್ನು ನೋಡ್ತಾರೆ. ಸೊ ಈ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ನೋಡಿದ್ರು ಮತ್ತು ಆಲಿಸೋದ್ರೊಂದಿಗೆ ಸ್ಟಡಿ ಮಾಡಲಿಕ್ಕೂ ಅವರಿಗೂ ಕೂಡ ಒಂದು ಪ್ರಯೋಜನ ಆಗುತ್ತೆ. ನಿಮ್ಮ ಒಂದು ಕಮೆಂಟ್ಸ್ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾವುದೇ ರೀತಿಯಿಂದ ವರಿ ಮಾಡ್ಕೊಳ್ಬೇಡಿ. gruhaLakshmi ಫಲಾನುಭವಿಗಳಿಗೆ ನಾನು ಹೇಳ್ತಾ ಇರೋದು ಏನಂದರೆ, gruhaLakshmi ಸಂಘದ ಬಗ್ಗೆ ಏನು ಅಪ್ಡೇಟ್ಸ್ ಬರುತ್ತೆ, ಹೇಗೆ ಅಪ್ಲೈ ಮಾಡಬೇಕು, ಇದರಿಂದ ಇದಕ್ಕೆ ಏನೇನು ಬೇಕಾಗತ್ತೆ, ಯಾವ ರೀತಿ ಇದು ವರ್ಕ್ ಆಗುತ್ತೆ, ಇದರಿಂದ ಪ್ರಯೋಜನ ಹೇಗೆ ಪಡೆದುಕೊಳ್ಳೋದು, ಇದನ್ನು ನೀವು ಯಾವ ರೀತಿ ಯೂಸ್ ಮಾಡಿಸ್ಕೊಳ್ಳೋದು, ಇದರಿಂದ ಮುಂದಿನ ದಿನಗಳಲ್ಲಿ ಕಂಪ್ಲೀಟಾಗಿ ಸ್ಟಡಿ ಮಾಡಿ ಅವರು ಒಂದು ಸುತ್ತೋಲೆ ಬಂದಿದ ತಕ್ಷಣ ನಿಮಗೆ ತಿಳಿಸುವಂಥ ಪ್ರಯತ್ನ ನಾನು ನಿಮಗೆ ಮಾಡ್ತೀನಿ. ಸೊ ಸರ್ಕಾರದಿಂದ ಒಂದು ಗೈಡೆನ್ಸ್ ಬಂದೇ ಬರುತ್ತೆ, ಬಂದಿದ ತಕ್ಷಣವೇ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೇನೆ. ಸದ್ಯಕ್ಕೆ ಅಪ್ಡೇಟ್ಸ್ ಹೇಳೋದಾದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ laxmihebbalkar madam ಅವರು gruhaLakshmi sanghaನ ಕಟ್ತೀವಿ, ಪ್ರಾರಂಭ ಮಾಡ್ತೀವಿ ಅಂತ ಮಾತ್ರ ತಿಳಿಸಿದ್ದಾರೆ. ಇದು ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಈ ಒಂದು gruhaLakshmi sanghaನ ಕಟ್ಟು ಬಿಟ್ಟು ಅಂತ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ಪ್ರಯೋಜನ ಆಗತ್ತೆ, ಇದರಿಂದ ಕೂಡ ಒಂದು ಪ್ರಯೋಜನ ಆಗುತ್ತೆ ಅನ್ನೋದೊಂದು ನಮ್ಮ ಅಭಿಲಾಷೆ. ಈಗ ನಿಮಗೂ ಕೂಡ ಇದು ಪ್ರಯೋಜನ ಆಗಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ವರ್ಷ gruhaLakshmi ಯೋಜನೆ ಹಣ ಬರಬೇಕು. ಸೊ ಈ ಒಂದು ಹಣ ನಿಮಗೆ ಉಳಿತಾಯವಾಗಲಿ ಅಥವಾ ಅದರಿಂದ ನೀವು ಅದನ್ನು ಚೆನ್ನಾಗಿ ರೀತಿಯಿಂದ ಬಳಸಿಕೊಳ್ಳಲಿ ಅಂತ ಹೇಳಿಬಿಟ್ಟು gruhaLakshmi ಒಂದು ಸಂಘನ ಪ್ರಾರಂಭ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸರ್ಕಾರದ ಈ ಒಂದು ನಡೆ ಅಥವಾ ಪ್ಲ್ಯಾನ್ ಮುಂದೆ ಏನು ಮೈನಸ್ ಪಾಯಿಂಟ್ ಅಂತ ನಾವು ಹುಡ್ಕೋದಾದರೆ, ಏನಪ್ಪ ಈ ಒಂದು ಸಂಘ ಸ್ಥಾಪನೆ ಆಗಲಿಕ್ಕೆ ತೊಂದರೆ ಆಗುತ್ತೆ ಅಂದರೆ, ಪ್ರತಿ ತಿಂಗಳು ಹಣ ಕಟ್ಟಲೇಬೇಕು. ಸೊ ಇವರೊಂದು ಸಂಘ ಮಾಡ್ತಾ ಇದ್ದಾರೆ, ಅದಕ್ಕೇನಾದರೂ ಟರ್ನ್ ಓವರ್ ಆಗಬೇಕು, ನೀವು ತೊಗೊಳ್ಬೇಕು ಹಾಕಬೇಕು ಅಂತಂದರೆ ಪ್ರತಿ ತಿಂಗಳು ಅವರು ಕೂಡ ಅಮೌಂಟ್ ಹಾಕಲೇಬೇಕು. ಸೊ ಪ್ರತಿ ತಿಂಗಳು 2000 ರೂಪಾಯಿ ಮೊದಲಿಗೆ ಸರ್ಕಾರದವರು ಕೊಡಲಿಕ್ಕೆ ಪ್ರಯತ್ನ ಮಾಡಲಿ ಸಮಯಕ್ಕೆ ತಕ್ಕಂಗೆ. ತದನಂತರ ಇವರು ಸಂಘಕ್ಕೆ ಕಟ್ಟುವುದು ಬಿಡುವುದು ಏನಿದೆ ಅದನ್ನು ಬೇಕಾದ್ರೆ ಫಾಲೋಅಪ್ ಮಾಡಲಿ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಎಷ್ಟರ ಮಟ್ಟಿಗೆ ಸರಿ ಅಂತ ಅಂದರೆ, ನಿಮ್ಮ ಅಭಿಪ್ರಾಯ ಪ್ರಕಾರ ಸರಿಯಾದ ಟೈಮಲ್ಲಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಲಿ ಅನ್ನೋದೇ ನಿಮ್ಮೆಲ್ಲರ ಪರವಾಗಿ ನನ್ನ ಒಂದು ನಿವೇದನೆ. ಇದಾಗಿತ್ತು gruhaLakshmi ಸಂಘದ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ. ಇನ್ನು ಎರಡನೇದಾಗಿ ಹೇಳಬೇಕಂದ್ರೆ, ನೀವೆಲ್ಲರೂ 21ನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ಜನರು ಕೂಡ ಮೆಸೇಜ್ ಮಾಡಿ ನನಗೆ ಕೇಳ್ತಾ ಇದ್ರಿ, 21ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ, ಕರೆಕ್ಟ್ ಆದಂಥ ಡೇಟ್ ಹೇಳಿ ಸರ್ ಅಂತ. ಸೊ gruhaLakshmi ಯೋಜನೆಯ ಫಲಾನುಭವಿಗಳಿಗೆ ಕಾದು ಕಾದು ಕುಳಿತಕ್ಕಂಥ ಟೈಮ್ ಮುಗೀತಾ ಬಂತು. ಸಾಕಷ್ಟು ಜನರಿಗೆ ಆದಷ್ಟು ಬೇಗನೆ ಅಮೌಂಟ್ ಬರುತ್ತೆ. gruhaLakshmi ಯೋಜನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಂತ laxmihebbalkar ಮೇಡಮ್ ಅವರು ಮಾಧ್ಯಮರ ಜೊತೆ ಮಾತನಾಡುವಾಗ ಇಲ್ಲಿವರೆಗೂ 20 ಕಂತುಗಳನ್ನು ನಾವು ಮಹಿಳೆಯರಿಗೆ ಕೂಡ ನಾವು ಕೊಟ್ಟಿದ್ದೇವೆ. ಅಂದರೆ ಒಟ್ಟು 40,000 ರೂಪಾಯಿ ಹಣವನ್ನು ಆಲ್ರೆಡಿ DPT ಮುಖಾಂತರ gruhaLakshmi ಯೋಜನೆಯ ಫಲಾನುಭವಿಗಳಿಗೆ ನಾವು ತಲುಪಿಸಿದ್ದೇವೆ. ಈಗ 21ನೇ ಕಂತಿನ ಹಣ ಕೂಡ ಯಾವುದೇ ತೊಂದರೆ ಇಲ್ಲದೆ ಕೂಡ ಆದಷ್ಟು ಬೇಗನೆ ನಿಮಗೆ gruhaLakshmi ಹಣ ತಲುಪುತ್ತೆ ಅಂತ ಸ್ವತಃ laxmihebbalkar ಮೇಡಮ್ ತಿಳಿಸಿದ್ದಾರೆ. ಸೊ ಯಾವಾಗ ಜಮಾ ಮಾಡ್ತಾರೆ ಅಂತಂದರೆ ಆದಷ್ಟು ಬೇಗ ಅಂತ ಹೇಳಿದ್ದಾರೆ. ಅಂದರೆ ಅಟ್ಲೀಸ್ಟ್ ಒಂದು 8-10 ಡೇಸಲ್ಲಿ ನಿಮಗೆ ಬಂದೇ ಬರುತ್ತೆ. ಅದರಲ್ಲಿ ಏನಾದರೂ ತಕ್ಷಣವಾಗಿ ಏನಾದರೂ ಡೇಟು ಅಥವಾ ಏನಾದರೂ ಬಂದಿದ್ದೆ ಆದರೆ, ಸಪೋಸ್ 21ನೇ ಕಂತಿನ ಹಣ ನಿಮಗೆ ಬಂದು ತಲುಪಿದ್ದೇ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಆದಷ್ಟು ಬೇಗನೆ ಬರ್ತಾ ಇದೆ. ಇನ್ನು ನೋಡೋಣ 21ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ. ಅದಕ್ಕಿಂತ ಪೂರ್ವದಲ್ಲಿ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬಂದರೆ ನನಗೂ ಕೂಡ ಮೆಸೇಜ್ ಮಾಡಿ. ಸೊ ನನಗೇನಾದರೂ ಇನ್ಫಾರ್ಮೇಷನ್ ಬಂದರೆ ವಿಡಿಯೋ ಮಾಡಿ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. ಇದಾಗಿತ್ತು 21ನೇ ಕಂತಿನ ಬಗ್ಗೆ ಅಪ್ಡೇಟ್ಸ್. ಅದೇ ರೀತಿ gruhaLakshmi sanghದ ಬಗ್ಗೆ ಅಪ್ಡೇಟ್ಸನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಿಂದ ಎಲ್ಲರ ಜೊತೆ ನೀವು ಈ ವಿಡಿಯೋನ ಹಂಚಿಕೊಳ್ಳಿ. ಸೊ ಇವತ್ತಿನ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಅದೇ ರೀತಿಯಿಂದ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.